ಗೌರವಿತ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಇರ್ತಕ್ಕಂಥ ಸುರ್ಜಾಲ್ ಅವರು ನಮ್ಮ ರಾಜ್ಯದ ಉಸ್ತುವಾರಿ ಅವರು ನಮ್ಮನ್ನೆಲ್ಲ ಶಾಸಕರನ್ನೆಲ್ಲರನ್ನೂ ಕರೆದು ಇಂಡಿವಿಜುವಲ್ ಆಗಿ ಮಾತಾಡ್ತಕ್ಕಂಥ ಸಂದರ್ಭ ಹಾಗೆ ನಾಳೆ ನನಗೆ ಸಮಯ ಕೊಟ್ಟಿರುವಂಥದ್ದು ಆ ಸಂದರ್ಭದಲ್ಲಿ ಹೋಗಿ ನನ್ನ ಕ್ಷೇತ್ರದ ಬಗ್ಗೆ ಇರ್ಬೋದು ಅಭಿವೃದ್ಧಿ ಬಗ್ಗೆ ಇರ್ಬೋದು ಇನ್ನು ಬೇರೆ ಬೇರೆ ವಿಚಾರಗಳನ್ನು ಮುಕ್ತವಾಗಿ ಮಾತಾಡೋದು ಏನು ಅವಕಾಶವನ್ನು ಕೊಟ್ಟಿದ್ದಾರೋ ಅದನ್ನು ಆ ಸಂದರ್ಭದಲ್ಲಿ ನನ್ನ ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಈಗಾಗಲೇ ಏನು ಎಲ್ಲ ಮಂತ್ರಿಗಳಿಗೂ ನನಗೆ ಕಾಮಗಾರಿಗೇನು ಹಣ ಬೇಕು ಅದನ್ನ ಲೆಟ್ರನ್ನು ಕೊಟ್ಟಿದ್ದೀನಿ ಮನೆಯನ್ನು ಕೊಟ್ಟಿದ್ದೀನಿ ಅದಕ್ಕೆ ಪುರಸ್ಕಾರ ಸಿಗೋ ರೀತಿಯಲ್ಲಿ ಒಂದು ಕಡೆ ಮಾತಾಡುವಂಥದ್ದು ಇನ್ನೊಂದು ಕಡೆ ಪಕ್ಷ ಸಂಘಟನೆ ಎಲ್ಲ ಎಲ್ಲ ಚೆನ್ನಾಗಿದೆ ಏನು ತೊಂದರೆ ಇಲ್ಲ ಇನ್ನು ಬೇರೆ ಏನು ವಿಷಯ ಬರ್ತವೆ ನೋಡೋಣ ಒಟ್ಟಿನಲ್ಲಿ ನನ್ನ ಕ್ಷೇತ್ರಕ್ಕೆ ಯಾವುದೇ ರೀತಿಯ ತೊಂದರೆನೂ ಆಗಿಲ್ಲ ಯಾವುದೇ ನಿಮ್ಮ ಕ್ಷೇತ್ರಕ್ಕೆ ನೀವು ಬೇಡಿಕೆ ಇಟ್ಟಂತ ಅನುದಾನಗಳೆಲ್ಲ ಸಿಕ್ತದೆ ಸರ್ಕಾರದ ಅಸುಧಾನಿಲ್ಲ ಈಗ ನಿಮ್ಗೆ ಗೊತ್ತಿರೋ ಹಾಗೆ ಇಲ್ಲಿ ಇಂಡಸ್ಟ್ರಿ ಇರುವ ಇರಬಹುದು ಕುಡಿಯೋ ನೀರಿನ ವಿಚಾರ ಇರಬಹುದು ಪವರ್ ಬಗ್ಗೆ ಇರಬಹುದು ಅಲ್ಲಿ ಸಿರಿಸಲು ಕುಡಿಯೋ ನೀರಿಗೆ ಅರವತ್ತೈದು ಕೋಟಿ ಬಂದ ಈಗಾಗಲೇ ಕಾಮಗಾರಿ ಪ್ರಾರಂಭ ಇರುವಂತದ್ದು ಇರಬಹುದು ಹಿಂದಿನ ಸರ್ಕಾರ ಬಂದಿರತಕ್ಕಂಥ ಕಾಮಗಾರಿಗೆ ಏನು ಹಣ ಕೊರತೆ ಆಗಿತ್ತು ಈಗ ಆ ಕಾಮಗಾರಿ ಕೂಡ ಹಣ ಕೊಟ್ಟು ಅವು ಕೂಡ ಎಲ್ಲ ಇರುವಂಥದ್ದು ಹೀಗೆ ನನಗೀಗ ಯಾವುದೇ ರೀತಿಯ ನಮ್ಮ ಸರ್ಕಾರದಿಂದ ಬರ್ತಕ್ಕಂಥ ಅನ ಅನುದಾನದಲ್ಲಿ ಯಾವುದೇ ರೀತಿಯ ಅಸಮಾಧಾನ ನನ್ನಲ್ಲಿ ಇಲ್ಲ ಆಯಿತು ಏನಾಗಿತ್ತು ಅಂದರೆ ನಾನು ಮುಕ್ತವಾಗಿ ಆಯಾ ಸಂಬಂಧಪಟ್ಟ ಮಂತ್ರಿಗಳನ್ನು ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತು ಡಿ ಕೆ ಶಿವಕುಮಾರ್ ಅವರು ಮನೆಯನ್ನು ಕೂಡ ಹೋದೆ ಒಂದಿಷ್ಟು ನಮ್ಮ ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಬ್ರಿಡ್ಜ್ಗಳಿಗೆ ಒಂದು ಮನೆಯನ್ನು ಕೊಟ್ಟೆ ಆಯಿತು ಅಂತ ಒಂದು ಅದನ್ನು ಕೂಡ ಪುರಸ್ಕಾರ ಮಾಡಿ ಈಗಾಗಲೇ ಅವು ಲೈನ್ ಎಸ್ ಎಮಿಟಿಗೆ ಈಗ ಇಲ್ಲೇ ಹೊಸೂರು ಡ್ಯಾಮ್ ಅದಕ್ಕೂ ಕೂಡ ನನಗೆ ಒಂದು ಹದಿನೈದು ಕೋಟಿ ಬೇಕು ಅಂತ ಹೇಳಿದ್ದೆ ನಾನು ಈಗ ಅವರು ಕೂಡ ಅದಕ್ಕೆ ಕೊಡ್ತೀನಿ ಅಂತ ಹೇಳಿ ಅದೆಲ್ಲ ಸರ್ವೇಕ್ಕೆಲ್ಲ ಎಸ್ಟಿಮೇಟ್ಗೆಲ್ಲ ಕಳಿಸಿದ್ದಾರೆ ಈಗ ಹೀಗೆ ನನ್ನ ಕ್ಷೇತ್ರಕ್ಕೆ ಏನು ಅನುದಾನ ಬೇಕೋ ಅದನ್ನೆಲ್ಲವೂ ಕೂಡ ಸಂಬಂಧಪಟ್ಟ ಮಂತ್ರಿ ಅಲ್ಲಿ ನಾನು ವಿನಂತಿನ ಮಾಡ್ಕೊಂಡಿದ್ದೀನಿ ನಾನು ಮನೆ ಬೋಸರಾಜ್ ಅವರು ಸಣ್ಣ ನೀರಾವರಿ ಮಂತ್ರಿ ಮಂತ್ರಿ ಅವರಲ್ಲೂ ಕೂಡ ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ ನನ್ನ ಜಿಲ್ಲೆಗೆ ಎಷ್ಟು ಬೇಕೋ ಅಷ್ಟನ್ನು ಕೂಡ ಕೇಳಿದ್ದೀನಿ ನಾನು ಇನ್ನು ಡಿ ಮುಖಾಂತರ ನಮ್ಮ ರೈತರಿಗೆ ಮತ್ತು ಶಾಲಾ ಮಕ್ಕಳಿಗೆ ಈ ಸಣ್ಣ ಸಣ್ಣ ಹಳ್ಳ ಏನಿದಾವಿ ಇಲ್ಲಿ ಅದಕ್ಕೂ ಕೂಡ ಸುಮಾರು ನೂರು ಗಟ್ಟಲೆ ಫುಟು ಬ್ರಿಡ್ಜಿಗೆ ನಾನು ವಿನಂತಿಯ ಲೆಟರನ್ನು ಕೊಟ್ಟಿದ್ದೀನಿ ನಾನೀಗ ಹಾಗಾಗಿ ನನಗೆ ಎಲ್ಲದೂ ಸಿಗುತ್ತೆ ಅನ್ನೋ ವಿಶ್ವಾಸದಲ್ಲಿ ನಾನು ಇದೀನಿ ಹಾಗಾಗಿ ಈ ಎರಡು ವರ್ಷದಲ್ಲಿ ಸಾಕಷ್ಟು ನೂರಾರು ಕೋಟಿ ಹಣ ತಂದು ಈಗ ಅಭಿವೃದ್ಧಿನ ಮಾಡಿ ಮಾಡಿದ್ದೀನಿ ನಾನು ಇನ್ನು ಅನೇಕ ವಿಚಾರ ಮಂಜೂರಿ ಆದರೂ ಕೂಡ ಇನ್ನು ಟೆಂಡರ್ ಆಗಿ ಅವರು ಕಾರ್ಯರೂಪಕ್ಕೆ ಮನವಿಸಿ ಕೊಡ್ತಾಯಿದ್ದೆ ಹಾಗೆ ನನಗೆ ನನ್ನ ಕ್ಷೇತ್ರದಲ್ಲಿ ಯಾವುದೇ ಸರ್ಕಾರದ ಮಂತ್ರಿಗಳಲ್ಲಿ ಯಾವುದೇ ಅಸಮಾಧಾನ ಪ್ರಕೃತಿ ವಿಕೋಪದ ಹಾನಿ ಬಗ್ಗೆ ನಾನು ಮನೇಲಿ ತಿರುಗಿದ್ದೆ ಇವತ್ತು ಬೆಳಿಗ್ಗೆ ಹಾಗೆ ಸ್ವಲ್ಪ ಲೇಟ್ ಆಯ್ತು ಬರುತ್ತೆ ಅಲ್ಲಿ ಏನು ಮನೆ ಬಿದ್ದಿದ್ದವೋ ಅಲ್ಲಿ ಹೋಗಿ ತಕ್ಷಣ ನಾವು ನಮ್ಮ ಎ ಸಿ ಅವರು ತಹಸೀಲ್ದಾರ್ ಅಲ್ಲಿ ಪಟ್ನಾಣ ಪಂಚಾಯತ್ ನಗರಸಭೆಯ ಕಮಿಷನರ್ ಮತ್ತೆಲ್ಲ ಎಲ್ಲ ಹೋಗಿ ಅಲ್ಲಿ ಅದು ನೋಡಿ ಪರಿಶೀಲನೆ ಮಾಡಿ ಸರ್ಕಾರದಿಂದ ಬರ್ತಕ್ಕಂಥ ಒಂದು ಲಕ್ಷ ರೂಪಾಯಿ ಚೆಕ್ಕನ್ನು ಕೊಟ್ಟು ಮತ್ತು ನಮ್ಮ ಕೈ ಆಗ್ತಕ್ಕಂಥ ಸಹಾಯ ಕೂಡ ನಾವು ಮಾಡಿ ಬಂದಿದ್ದೀವಿ ಈಗ ಎರಡೂ ತಹಸೀಲ್ದಾರ್ನ ಸಂಪರ್ಕದಲ್ಲಿ ಮತ್ತು ಕೆಲವು ಅಧಿಕಾರಿಗಳ ಸಂಪರ್ಕದಲ್ಲಿ ಸಹ ಬೆಳಗ್ಗೆ ಮತ್ತು ಸಾಯಂಕಾಲ ಇದನ್ನು ಅವರ ಫೋನ್ ಮುಖಾಂತರ ಇದನ್ನ ಎಲ್ಲೆಲ್ಲಿ ಅನಾಹುತ ಆಗ್ತಿದ್ದು ತಕ್ಷಣ ನಮ್ಮ ಗಮನ ತರಬೇಕು ಅಂತ ಹೇಳಿದನು ಆ ರೀತಿಯಲ್ಲಿ ಅವರೆಲ್ಲ ಇವನು ಕೂಡ ಅಷ್ಟೇ ಆ ಪೀಡಿಗಳ ಮುಖಾಂತರ ನಾವು ಮಾಹಿತಿ ಬಂದ ತಕ್ಷಣ ಅಲ್ಲಿ ಹೋಗಿ ಸ್ಪಂದಿಸಿ ಅವ್ರು ಏನು ಸಹಕಾರ ಕೊಡ್ತಾ ಇದ್ದೀನಿ ಮಾಡಿಸ್ತಾ ಯಾವುದೇ ಇನ್ಯಾವ ಡಿ ಎಫ್ ಒ ಎಸ್ ಸಿ ಎಫ್ ರೇಂಜರ್ನೆಲ್ಲ ಕರೆದು ಮಾತನಾಡಿದ್ದೀನಿ ನಾನು ಅದ್ರ ಬಗ್ಗೆ ಎರಡನ್ನೂ ಅವ್ರನ್ನೂ ಕರೆಸಿದ್ದೆ ನಾನು ಕರೆಸಿ ಮಾತಾಡಿ ಬಗ್ಗೆ ಹಸಿದ್ದೆ ನಾನು ಆದರೆ ಇವತ್ತು ಯು ಎಫ್ ಸಿ ಮೀಟಿಂಗ್ ಇತ್ತು ಎ ಸಿ ಅವರು ಎಸ್ ಸಿ ಎಫ್ ಮತ್ತು ಆರ್ ಕೂಡ ಇದರಲ್ಲಿ ಅಲ್ಲಿ ಕೂಡ ನಾನು ರೈತರಲ್ಲೂ ಭಾಳಷ್ಟು ಜನ ಸೇರ್ಕೊಂಡಿರ್ತಕ್ಕಂಥ ಸಂದರ್ಭ ಅಲ್ಲಿ ಕೂಡ ನಾನು ವಿನಂತಿನ ಮಾಡ್ಕೋತೀನಿ ನಾನು ಇವತ್ತು ಅರಣ್ಯ ಅಂದ್ರೆ ಅರಣ್ಯದ ಕಾನೂನು ರೀತಿ ಆಗಿ ಕೂಡ ನಾವು ಹತ್ಕೋಬೇಕಾಗುತ್ತೆ ಎಲ್ಲರೂ ಕೂಡ ಅತಿಕ್ರಮ ಮಾಡ ಅತಿಕ್ರಮಣ ಇಲ್ಲಿಯವರು ಮಾಡ್ಕೊಂಡಿದ್ದಾರೋ ಅವನ್ನ ಸಕ್ರಮ ಮಾಡಬೇಕು ಅಂತ ಹೇಳಿ ವಿಧಾನಸಭೆಯಲ್ಲಿ ನಾನು ಪ್ರಸ್ತಾಪ ಮಾಡಿ ಅದು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದಾರೆ ಈಗ ಒಂದು ಮೂರು ತಲೆಮಾರು ಇದನ್ನು ಒಂದು ತಲೆಮಾರು ಮಾಡುವಂಥದ್ದು ಮತ್ತು ಮೂರಕ್ಕೆ ಅವರು ಯಾರು ಜಿ ಪಿ ಎಸ್ ಆಗಿದೆಯೋ ಅದನ್ನು ತಕ್ಷಣ ಅದನ್ನು ಮಂಜೂರಿ ಕೊಡಬೇಕು ಅನ್ನೋಂಥದ್ದು ಇವತ್ತು ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರ ಕಳಿಸ್ತಾರೆ ಅಲ್ಲೂ ಕೂಡ ಮಲೆನಾಡಿನ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಂಸದರು ಅಲ್ಲಿ ಪಾರ್ಲಿಮೆಂಟಲ್ಲಿ ಕೂಡ ಧ್ವನಿ ಎತ್ತೋದ್ರ ಮುಖಾಂತರ ಅತಿಕ್ರಮಣದಾರರಿಗೆ ಒಂದು ನ್ಯಾಯ ಕೊಡಿಸೋಕ್ಕಂಥ ಕೆಲಸ ಮಾನ್ಯ ಸಂಸದರು ಕೂಡ ಜವಾಬ್ದಾರಿ ಇರುತ್ತೆ ಅವರು ಕೂಡ ನಮಗೇನು ಪಾರ್ಲಿಮೆಂಟಲ್ಲೂ ಕೂಡ ಧ್ವನಿ ಎತ್ತಿದ್ರೆ ಅವ್ರಿಗೆ ಕೂಡ ನ್ಯಾಯ ಸಿಗುತ್ತೆ ಆ ರೀತಿ ನಾವೆಲ್ಲ ಕೆಲಸ ನಾವು ಹಾಗೆ ಇಲ್ಲಿ ಸಣ್ಣ ಪುಟ್ಟ ಏನೇ ಇದ್ದರೂ ಕೂಡ ಮೊದಲಿಂದನೂ ಏನು ರೈತರು ಮಾಡ್ಕೊಂಡು ಬಂದಿರೋ ಅವ್ರ ಸುದ್ದಿ ಹೋಗಬಾರ್ದು ಹೊಸ ಅತಿಕರಣಕ್ಕೆ ನಾವು ಅವಕಾಶ ಕೊಡೋಲ್ಲ ನೀವು ಕೊಡಲ್ಲ ಸರ್ಕಾರ ಕೊಡಲ್ಲ ಸರಿ